ಸರ್ಕ ಸರ್.
ಸಿದ್ದಾಪುರ ತಾಲೂಕು ಅವರಗುಪ್ಪ ಗ್ರಾಮದಲ್ಲಿ 9 ವರ್ಷಕ್ಕೊಂದು ಸಲ ಶ್ರೀ ಮಾರಿಕಾಂಬ ಜಾತ್ರೆಯು ನಡೀತದೆ. ಅದರ ಪ್ರಯುಕ್ತ ಮಾರಿಕಾಂಬ ಜಾತ್ರೆ ಏಪ್ರಿಲ್ 1ನೇ ತಾರೀಕಿಗೆ ನಡೀತದೆ. ಆದರೆ 8 ದಿನದ ಮೊದಲೇ ಅಂಕೆ ಹಾಕುವ ಕಾರ್ಯಕ್ರಮ ಇಂದು ನಡೀತು. ಅಂದರೆ ಕೋಣ ಮತ್ತು ಒಂದು ಕುರಿಯನ್ನು, ಪಟ್ಟದ ಕುರಿ, ಮಾರಮ್ಮಗೆ ಬಿಟ್ಟಂಥ ಪಟ್ಟದ ಕುರಿಯನ್ನು ಮಾರಿಗುಡಿಯಲ್ಲಿ ಪೂಜೆ ಮಾಡಿಕೊಂಡು ಆ ನಂತರ ಅವಕ್ಕೆ ಮಾಲೆಯನ್ನು ಹಾಕಿ ಹಣ್ಣುಕಾಯಿ ಮಾಡಿಕೊಂಡು ಊರು ತುಂಬ ಮೆರವಣಿಗೆ ಮಾಡಿ ಪ್ರತಿ ಮನೆ ಮನೆಗೂ ಹೋಗಬೇಕು. ಹೋದ ನಂತರ ಆ ಪ್ರತಿ ಮನೆಯವರು ಏನು ಮಾಡ್ತಾರೆ ಅಂದರೆ ಮುಡ್ಲಕ್ಕಿಯನ್ನು ತುಂಬಿ ಅಮ್ಮನವರಿಗೆ ಹೆಸರಿಗೆ ಮುಡ್ಲಕ್ಕಿ ತುಂಬಿ ಆ ಎಣ್ಣೆ, ಅರಿಶಿನ, ಕುಂಕುಮ ಕುರಿಗೆಲ್ಲ ಹಚ್ಚಿ ಕೋಣಕ್ಕೂ ಹಚ್ಚಿ ನಮಸ್ಕಾರ ಮಾಡಿ ಪ್ರತಿ ಮನೆಯವರು ಮಾಡ್ತಾರೆ. ಆ ನಂತರ ಇಡೀ ಊರು ತಿರ್ಕೊಂಡು ಬಂದು ಆ ನಂತರ ಪುನಃ ಪುನಃ ಮಾರಿಗುಡಿಗೆ ಬಂದು ಅಲ್ಲಿ ಮತ್ತೆ ದೇವಸ್ಥಾನ ಮಾರಮ್ಮಗೆ ಹಣಕಾಯಿ ಮಾಡಿಕೊಂಡು ಮಹಾಮಂಗಳಾರತಿ ಎತ್ತಿ ಅಲ್ಲಿಗೆ ಅಂಕೆ ಹಾಕುವ ಕಾರ್ಯಕ್ರಮ ಮುಕ್ತಾಯವಾಗ್ತದೆ. ಜನರೆಲ್ಲರೂ ಅದರಿಂದ ವಿಸರ್ಜನೆಯನ್ನು ಮಾಡುತ್ತಾರೆ. ಅಂಕೆ ಹಾಕುವ ಕಾರ್ಯಕ್ರಮ ಅಂದರೆ ಮಾರಿ ಜಾತ್ರೆಯನ್ನು ಮಾಡುವುದು ಅಂತ ಹೇಳಿ ಫಿಕ್ಸ್ ಮಾಡುವುದು. ಅಂದರೆ ಮತ್ತೆ ಪುನಃ ತೆಗೆಯುವುದಿಲ್ಲ, ಅದನ್ನು ಮುಂದೆ ಮುಗಿಸೇ ಮುಗಿಸ್ತಾರೆ 8 ದಿನದಲ್ಲಿ. ಆ ಕಾರ್ಯಕ್ರಮ ಮಾಡಲೇಬೇಕು. ಮತ್ತು ಅಂಕೆ ಹಾಕಿದ ನಂತರ ಊರವರು ಎಲ್ಲಿಗೂ ಹೋಗಿ ಉಳಿಯಬಾರದು. ತಮ್ಮ ತಮ್ಮ ಮನೆಯಲ್ಲೇ ತಿರುಗಿ ಎಷ್ಟೇ ರಾತ್ರಿ ಆದರೂ ತಮ್ಮ ಮನೆಗೆ ವಾಪಸ್ ಬರಲೇಬೇಕು. ಅಂದರೆ ಹೊರಗಡೆ ಇಲ್ಲಿ ನಮ್ಮ ಬೇರೆ ಊರಿನವರು ಅಕಸ್ಮಾತಾಗಿ ಇಲ್ಲಿ ಇದ್ದರೆ ಅಂಕೆ ಹಾಕುವೊಳಗೆ ಅವ್ರು ಹೊರಗೆ ಹೋಗ್ಬೇಕು. ಅಂಕೆ ಹಾಕಿದ ನಂತರ ಮಾರಿಗುಡಿ ಹೋಗಿ ಅಲ್ಲಿ ಹೋಗಿ ನಿಂತ ನಂತರ ಅವರಿದ್ದರೆ ಇದೇ ಊರಲ್ಲೇ ಉಳ್ಕೋಬೇಕಾಗ್ತದೆ. ಅದಕ್ಕೆ ಅವರು ತಮ್ಮ ತಮ್ಮ ಊರಿಗೆ ಮೊದಲೇ ಪಾಸಾಗಿರ್ತಾರೆ. ಈಗ ನಮ್ಮೂರವರು ಬೇರೆ ಊರಿಗೆ ಹೋದ್ರ ಸಹಿತವಾಗಿ ಪುನಃ ಸಂಜೆ ಒಳಗೆ ಅಥವಾ ರಾತ್ರಿ ಒಳಗೆ ಇಲ್ಲಿಗೆ ಬಂದು ಸೇರ್ಪಡೆ ಆಗಬೇಕು. ಈ ರೀತಿಯಾಗಿ ಅಂಕೆ ಹಾಕುವ ಕಾರ್ಯಕ್ರಮ ನಡೀತದೆ. ಹಾಕುವ ದಿನ ನಮ್ಮ ಊರಿನ ಮಾರಮ್ಮಗೆ, ಕೆಲವು ಊರಿನ ಮಾರಮ್ಮಗಳಿಗೆ ಕೋಣವನ್ನು, ಎಮ್ಮೆ ಕೋಣವನ್ನು ಮಾಡ್ತಾರೆ. ಆದರೆ ನಮ್ಮ ಊರಿನಲ್ಲಿ ಹಂದಿಯನ್ನು, ಅದರ ಮಾರಮ್ಮಗೆ ಹಂದಿಯನ್ನು ಕೋಣವನ್ನಾಗಿ ಮಾಡ್ತಾರೆ. ಆದರೂ ಸಹಿತವಾಗಿ ಪೂಜಾ ಪುರಸ್ಕಾರ ಮಾಡಿ ಅದನ್ನು ಬಲಿದಾನ.